ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Shree Vlogs. ಪಿತೃಪಕ್ಷದ್ದು Mahalaya Amavasya puja upload ಮಾಡ್ತಾಯಿದ್ದೀನಿ ನೋಡಿ. ಇವರು ನಮ್ಮ ಮಾವ, ಇವರು ನಮ್ಮ ಅತ್ತೆ, ಇವರು ನಮ್ಮಮ್ಮ, ನಮ್ಮ ತಂದೆಯವರು ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ ನೋಡಿ. ಎಡೆಗೆಲ್ಲ ಇಡಬೇಕು ಅಂತೇಳಿ ಎಲ್ಲ ಐಟಮ್ಸು ಮಾಡೋ ಅಷ್ಟರಲ್ಲೇ ಟೂ ಡೇಸ್ ತಗೊಂತು. ನನ್ನ ಮಗಳು ತುಂಬ ಹೆಲ್ಪ್ ಮಾಡಿದ್ಲು. ನನ್ನ ಮಕ್ಕಳು ಇಬ್ಬರು ಮಾಡ್ತಾರೆ ಕೆಲಸ, ಅದರಿಂದ ನನಗೆ ಕೆಲಸ ಏನು ಕಷ್ಟ ಆಗಲ್ಲ ನೋಡಿ. ಈ ರೀತಿ ನಮ್ಮ ಅಮ್ಮನಿಗೂ ಪೂಜೆ ಮಾಡ್ತೀನಿ. ಅದರಿಂದ ಎರಡು ಸೀರೆ, ನಮ್ಮ ಮಾವನಿಗೆ ಒಂದು ಒಬ್ಬ ಜೊತೆ ಬಟ್ಟೆ ಎಲ್ಲ ಇಟ್ಟು ಈ ರೀತಿ ಎಡೆ ಎಲ್ಲ ಹಾಕಿ ಪೂಜೆ ಮಾಡಿದ್ದೀವಿ. ನಾವು ವೆಜ್ಜು ನಾನ್ ವೆಜ್ಜು ಎರಡೂ ಮಾಡ್ತೀವಿ, ಅದರಿಂದ ತುಂಬ ಐಟಮ್ಸ್ ಇದೆ. ತಿಂಡಿಗಳೆಲ್ಲ ಮನೆಯಲ್ಲೇ ಮಾಡಿರೋದು ನೋಡಿ. ಈ ರೀತಿ ಎಲ್ಲ ಪಲ್ಯಗಳು ಎಲ್ಲ ಐಟಮ್ಸು ಮಾಡಬೇಕು ನಾವು, ಅದರಿಂದ ತುಂಬ ಐಟಮ್ಸ್ ಇದೆ. ಇದೆಲ್ಲ ಮಾಡಿ ಮ ಹಿಂದಿನ ದಿನವೇ ತಿಂಡಿಗಳೆಲ್ಲ ರೆಡಿ ಮಾಡಿ ನಾನು ನನ್ನ ಮಗಳಿಬ್ಬರು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಇದು ಪೂಜೆ ದಿನ. ಪೂಜೆ ದಿನ ಮನೇಲಿ ತುಂಬ ಎಷ್ಟು ನಾವು ಸಾಂಬ್ರಾಣಿ ಧೂಪ ಹಾಕ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳಿದ್ರಿಂದ ತುಂಬ ಸಾಂಬ್ರಾಣಿ ಹಾಕಿದ್ವಿ. ತುಂಬ ಹೊಗೆ ಸುತ್ಕೊಂಡಿತ್ತು. ವಿಡಿಯೋ ಕ್ಲಿಯರ್ ಇಲ್ಲ ಅಂದರೆ ಸಾರಿ. ನೋಡಿ, ಪೂಜೆ ಎಲ್ಲ ಮುಗ್ದಿದೆ. ಈಗ ಪೂಜೆ ಎಷ್ಟು ಪ್ರಿಪ್ರೇಷನ್ ಮಾಡಿದ್ದೀವಿ ಅಂತ ನೋಡಿ. ತಿಂಡಿ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇದು ನೈಟು ಹನ್ನೆರಡು ಗಂಟೆ ಆಯಿತು. ನಾವು ಇದು ನೋಡಿ ನಮ್ಮ ಕಿಚನ್ ಹೇಗಿದೆ ಅಂತ. ಇದು ಬೆಳಗ್ಗೆ ಎದ್ದು ಲಾಡು ಕಟ್ತಾ ಇದ್ದೀವಿ. ಲಾಡು ಬೂಂದಿ ಎಲ್ಲ ಕರೆದಿಟ್ಟಿದ್ವಿ. ಬೆಳಗ್ಗೆ ಎದ್ದು ನಾನು ನನ್ನ ಮಗಳಿಬ್ಬರು ಲಾಡು ಕಟ್ತಾ ಇದ್ವಿ. ಇದೆಲ್ಲ ಮನೆಯಲ್ಲೇ ಪ್ರಿಪ್ರೇಷನ್ ಮಾಡ್ಕೋತೀನಿ. ನಿಮ್ಗೆ ಇದ್ರ ರೆಸಿಪೀಸ್ ಎಲ್ಲ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ರಿಯಲಿ ಅದನ್ನೆಲ್ಲ ಮಾಡಿ ಶೇರ್ ಮಾಡ್ತೀನಿ. ಬೇರೆ ದಿನ ಒಂದೊಂದೇ ಐಟಮ್ ಎಲ್ಲ ಮಾಡಿ ನಿಮಗೆ ತೋರಿಸ್ತೀನಿ. ಇದೆಲ್ಲ ಮನೆಯಲ್ಲೇ ನಾವು ಕ್ಲೀನಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಖುಷಿ ಕೊಡುತ್ತೆ. ಅದರಿಂದ ನಾವು ಹೊರಗಡೆಯಿಂದ ಏನೂ ತರಲ್ಲ, ಎಲ್ಲ ಮನೆಯಲ್ಲೇ ಮಾಡ್ಕೋತೀವಿ. ಈಗ ನೋಡಿ, ಸಂಜೆ ಇದೆಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಅಜ್ಜಿ ತಾತಂಗೆ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅವಳು. ಅದರಿಂದ ರೆಡಿ ಮಾಡೋದಕ್ಕೆಲ್ಲ ಅವಳನ್ನೇ ಬಿಡ್ತೀವಿ. ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ನನ್ನ ಮಗ ಎಲ್ಲ ತಂದು ಕೊಡ್ತಾ ಇದ್ದ, ಹೆಲ್ಪ್ ಮಾಡ್ತಾ ಇದ್ದ. ನನ್ನ ಮಗಳೆಲ್ಲ ಜೋಡಿಸಿಡ್ತಾ ಇದ್ಲು ನೋಡಿ. ನನ್ನ ಮಗ ಅವನು. ನನ್ನ ಮಗಳಿಗೆ ಪೂಜೆಗಳು ಡೆಕೋರೇಷನ್ ಮಾಡೋದಂದರೆ ತುಂಬ ಇಷ್ಟ, ಅದರಿಂದ ಅವಳೇ ಮಾಡ್ತಾ ಇರ್ತಾಳೆ ಎಲ್ಲ. ಹೇಗೆ ಮಾಡಿದ್ದಾಳೆ ಅಂತ ತಿಳಿಸಿ. ನಾನು ಇಷ್ಟು ದಿನ ಯಾವುದೇ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರಲಿಲ್ಲ, ಏಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಈಗೆಲ್ಲ ಕ್ಲಿಯರ್ ಆಗಿದೆ, ಅದರಿಂದ ಡೈಲಿ ಆದಷ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಈಗೆಲ್ಲ ಫನಿ ಗೇಮ್ಸು, ಮಕ್ಕಳೆಲ್ಲ ಇದ್ದಾರೆ, ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ. ಅವ್ರ ಕೈಯಲ್ಲೆಲ್ಲ ಗೇಮ್ಸ್ ಎಲ್ಲ ಆಡಿ, ನಮ್ಮದು ಬೇರೆ ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ಲ, ಈಗ ನವರಾತ್ರಿ ಗೇಮ್ಸ್ ಎಲ್ಲ ಆಡಿಸ್ತಾ ಇದ್ದೀನಿ ನಮ್ಮ ಲೇಡೀಸ್ ಕ್ಲಬ್ಬಲ್ಲಿ. ಅದೆಲ್ಲ ಅಪ್ಲೋಡ್ ಮಾಡ್ತೀನಿ, ಹೀಗೆ ನೋಡ್ತಾ ಇರಿ.
ಈಗ ನಮ್ಮ ಮನೆಯವ್ರು ಬಂದಿದ್ದಾರೆ, ಅವರೆಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಕಳಶ ಎಲ್ಲ ಇಟ್ಟು ಬಟ್ಟೆ ಇಡ್ತಾಯಿದ್ದಾರೆ. ಈಗ ಮಕ್ಕಳು ಒಂದೊಂದೇ ಎಲ್ಲ ಅಡುಗೆ ಮಾಡಿರೋದೆಲ್ಲ ಕೊಡ್ತಾಯಿದ್ದೆ ನಾನು, ಅವರೆಲ್ಲ ತಂದು ತಂದು ಕೊಡ್ತಾಯಿದ್ರು ಅವರಪ್ಪನಿಗೆ. ಈಗ ನೋಡಿ ಬಟ್ಟೆ ಇಡ್ತಾಯಿದ್ದೀವಿ ಕಳಶದ ಮೇಲೆ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ತಿಳಿಸಿ. ನಮ್ಮ ಮನೆಯಲ್ಲಿ ಹೀಗೆ ಮಾಡೋದು. ಕೆಲವರು ಎಲ್ಲ ಕಳಶ ಪೂಜಿಸಿ ಅದ್ರ ಮೇಲೆ ಹೊಂಬಾಳೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ನಾವು ಪ್ರತಿ ವರ್ಷವೂ ಹೀಗೆ ಮಾಡೋದು, ಅದರಿಂದ ನಾವು ಹೀಗೆ ಮಾಡ್ತಾಯಿದ್ದೀವಿ. ಈಗ ಮನೆಯಲ್ಲೇ ಮಾಡಿರೋ ತಿಂಡಿಗಳೆಲ್ಲ ಜೋಡಿಸ್ತಾ ಇದ್ದಾರೆ. ಈಗ ಒಂದೊಂದೇ ತಂದು ಕೊಡ್ತಾ ಇದ್ದಾನೆ ನನ್ನ ಮಗ, ನನ್ನ ಮಗಳಿಬ್ರು. ಈ ಪೂಜೆಗಳೆಲ್ಲ ಬಂದರೆ ಮನೆಯಲ್ಲಿ ತುಂಬ ಖುಷಿ ಇರುತ್ತೆ. ಯಾಕೆಂದರೆ ನೆಂಟರೆಲ್ಲ ಬಂದಿರ್ತಾರೆ, ವೆರೈಟಿ ವೆರೈಟಿ ಅಡುಗೆ ಮಾಡಿರ್ತಾರೆ, ತುಂಬ ಖುಷಿ ಕೊಡುತ್ತೆ. ತುಂಬ ಜನ ಮನೆಗೆ ಬಂದಷ್ಟು ನಮಗೂ ಖುಷಿಯಾಗಿರುತ್ತೆ. ಅದರಿಂದ ನಾನು ಎಲ್ಲ ಅಡುಗೆ ಎಲ್ಲ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ನಮ್ಮನೆಯವರೆಲ್ಲ ಕ್ಲೀನಾಗಿ ನೀಟಾಗಿ ಜೋಡಿಸ್ತಾ ಇದ್ದಾರೆ ನೋಡಿ. ವೆಜ್ಜು ನಾನ್ ವೆಜ್ ಎರಡು ಐಟಮು ಮಾಡಿರೋದ್ರಿಂದ ತುಂಬ ಐಟಮ್ಸ್ ಇದೆ, ಅದಕ್ಕೆ ಎಲ್ಲ ಸ್ವಲ್ಪ ನಿಧಾನ ಆಗುತ್ತೆ. ಪ್ರತಿ ವರ್ಷ ನಮ್ಮ ಚಿಕ್ಕಮ್ಮರು ಬರ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಯಜಮಾನ್ರವ್ರ ಅಕ್ಕ, ಅವ್ರ ಅಕ್ಕ ಭಾವ ಇಬ್ಬರು ಬರ್ತಿದ್ರು. ಈ ವರ್ಷ ಅವರು ಡಿಲ್ವರಿ ಆಗಿದೆ ಅವರ ಸೊಸೆಗೆ, ಅದರಿಂದ ಬರಲಿಲ್ಲ. ಅವರು ಬಂದಿದ್ದರೆ ಅವ್ರನ್ನೂ ಕೂಡ ನೋಡಿಸ್ತಾ ಇದ್ದೆ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರನ್ನೂ ತೋರಿಸ್ತೀನಿ. ಎಲೆಯಲ್ಲಿ ಎಡೆ ಎಲ್ಲ ಜೋಡಿಸೋದಕ್ಕೆ ತುಂಬ ಹೊತ್ತಾಗೋಯ್ತು, ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು. ಅದರಿಂದ ಸ್ವಲ್ಪ ಎಲ್ಲ ಲೇಟ್ ಆಯಿತು ಪೂಜೆ. ಎಲ್ಲ ನಮ್ಮನೆಯವ್ರಿಗೆ ಬೇರೆ ಎಲ್ಲ ನೀಟಾಗೇ ಇರಬೇಕು, ನೀಟಾಗೇ ಜೋಡಿಸ್ತಾರೆ ಅವರು. ನೀವೇ ನೋಡ್ತಾ ಇದ್ದೀರಲ್ಲ, ಎಲ್ಲ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ತಾರೆ ಅವರು. ಈಗ ಎಲ್ಲ ಜೋಡಿಸಿ ಪೂಜೆ ಮಾಡಿ ನಾವು ಏಳು ಏಳುವರೆ ಆಗೋಯ್ತು ಅವತ್ತು ಸಂಜೆ. ಆರು ಗಂಟೆಗೆ ಶುರು ಮಾಡಿದ್ದಕ್ಕೆ ಏಳುವರೆ ಆಯಿತು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ನಾನು ಹಿಂದಿನ ವೀಡಿಯೋಸ್ ಎಲ್ಲ ನೀವು ನೋಡಿದರೆ, ನಾನು ಹಿಂದೆ ಬಟ್ಟೆ ವ್ಯಾಪಾರ ಕೂಡ ಮಾಡ್ತಾಯಿದ್ದೆ, ಬಟ್ಟೆ ಬಿಸ್ನೆಸ್ ಎಲ್ಲ ಮಾಡ್ತಿದ್ದೆ. ಈಗೆಲ್ಲ ಒಂದು ವರ್ಷದಿಂದ ಸ್ಟಾಪ್ ಮಾಡಿದ್ದೀನಿ. ನೋಡೋಣ, ಸಾಧ್ಯ ಆದರೆ ಅದು ಕೂಡ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಿದ್ರೆ ಅದರದ್ದು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಬೇಕಿದ್ದರೆ ಆನ್ಲೈನಲ್ಲೆಲ್ಲ ಶಾಪಿಂಗ್ ಮಾಡ್ಕೋಬೋದು. ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ನಾವು ಕೊರಿಯರ್ ಫೆಸಿಲಿಟಿ ಇದೆ, ಕೊರಿಯರ್ ಮಾಡಿಕೊಡ್ತೀವಿ. ಓಕೆ, ಈಗೆಲ್ಲ ನೀಟಾಗಿ ಜೋಡಿಸಿದ್ದಾರೆ ನಮ್ಮನೆಯವರು. ನಿಮಗೆಲ್ಲ ಯಾವ ರೀತಿ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಫನ್ನಿ ಗೇಮ್ಸಾ, ಡೈಲಿ ವ್ಲಾಗ್ಸಾ, ಅಥವಾ ಸ್ಯಾರಿ ಕುಚ್ಚು ಹಾಕೋದು, ರಂಗೋಲಿ ಯಾವ ರೀತಿ ಬೇಕು ಅಂತ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋಸ್ ಎಲ್ಲ ಮಾಡ್ತೀನಿ.
ಈಗ ಎಡೆ ಎಲ್ಲ ಹಾಕಿದ್ದಾಯಿತು. ನಮ್ಮ ಮನೆಯವರೆಲ್ಲ ಒಬ್ಬೊಬ್ಬರೇ ಬಂದು ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗ್ದು ಊಟ ಮಾಡಿ ಮಲಗೋ ಅಷ್ಟರಲ್ಲಿ ಅವತ್ತು ಹನ್ನೊಂದು ಗಂಟೆ ಆಯಿತು. ರಾತ್ರಿ ಹನ್ನೊಂದು ಗಂಟೇಲಿ ಮಲಗಿ ಬೆಳಗ್ಗೆ ಮತ್ತೆ ಐದು ಗಂಟೆಗೆ ಎದ್ದು ನಾವು ಎಡೆ ಎಲ್ಲ ತೆಗ್ದು ಮೇಲೆ ಇಟ್ವಿ ಪೂಜೆ ಮಾಡಿಬಿಟ್ಟು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.